So ನೋಡ್ಬೋದು ಈ ಒಂದು Projector ಅಲ್ಲಿ ಪ್ಲೇ ಸ್ಟೋರ್ ಅಲ್ಲಿ ಹೋಗಿ ನಿಮ್ಗೆ ಯಾವ ಬೇಕೋ ಆ ಗೇಮ್ನ ನೀವು ಡೌನ್ಲೋಡ್ ಮಾಡಿ. Welcome back to Gadget World Kannada. ಇವತ್ತು ನನ್ನ ಮುಂದೆ A U N Q nine Pro Max ಅನ್ನೋ ಒಂದು Projector ಇರುವಂಥದ್ದು. ನಾನು ಇಷ್ಟು ದಿವಸದಲ್ಲಿ ಏನು Projector ರಿವ್ಯೂ ಮಾಡಿದ್ದೀನಿ, ಫಾರ್ ಎ ಡಿಫ್ರೆಂಟ್ ಆಗಿರುವಂಥದ್ದು, ಯೂನಿಕ್ ಆಗಿರುವಂಥ ಒಂದು ಫೋರ್ ಕೆ Projector ಅಂತ ಹೇಳ್ಬೋದು. ಆಕ್ಚುಲಿ ಇದರ ಮೇನ್ ಹೈಲೈಟ್ಸ್ ಆಪ್ಷನ್ ಅಂತಂದ್ರೆ ಇನ್ಬಿಲ್ಟ್ ಆಗಿರುವಂಥ, ಅಂದ್ರೆ ಇಂಡಿಯಾಸ್ ಫಸ್ಟ್ ನಿಮಗೆ ಇನ್ಬಿಲ್ಟ್ ಆಗಿರುವಂಥ ಫೈರ್ ಸ್ಟಿಕ್ ಟಿವಿನ ಇದರಲ್ಲಿ ಇರುವಂಥದ್ದು. ಸೊ ನೀವು ಇವಾಗ ಬೇರೆ Projector ತಗೊಂಡಾಗ ಏನಾಗುತ್ತಪ್ಪ ಅಂತಂದ್ರೆ ನೀವು ಏನಾದರೂ ವಿಡಿಯೋ ಕ್ಲಾರಿಟಿ ಅಂದ್ರೆ ಫೋರ್ ಕೆ ತರ ಕ್ವಾಲಿಟಿ ಬೇಕು ಅಂತಂದ್ರೆ ಫೈರ್ ಸ್ಟಿಕ್ನ ಹಾಕ್ಬೇಕಾಗ್ತಿತ್ತು. ಸೊ ಹಾಗೆ ಇಲ್ಲ ಅಂತಂದ್ರೆ ನೀವು ನೆಟ್ಫ್ಲಿಕ್ಸ್ ಯೂಸ್ ಮಾಡುವಾಗ ಮತ್ತೆ ಅಮೆಝಾನ್ ಪ್ರೈಮ್ನ ಯೂಸ್ ಮಾಡಬೇಕಾದ್ರೆ ಪ್ರಾಪರ್ ಆಗಿ ವರ್ಕ್ ಆಗ್ತಿರ್ಲಿಲ್ಲ. ಬಟ್ ಈ ಒಂದು Projector ಇನ್ಬಿಲ್ಟ್ ಆಗಿ ನಿಮಗೆ ಫೈರ್ ಸ್ಟಿಕ್ ಟಿವಿ ಇರೋದ್ರಿಂದ ಎಲ್ಲ ತರದ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನ ಆರಾಮಾಗಿ ಕೂಡ ಯೂಸ್ ಮಾಡ್ಬೋದು. ಸೊ ಅಷ್ಟೇ ಅಲ್ಲ, ಈ ಒಂದು Projector ಕಂಪ್ಲೀಟ್ ಆಗಿ ನಿಮಗೆ ಆಟೋಮೆಟಿಕ್ ಮಾಡಲ್ಸ್ ಅಂತ ಹೇಳ್ಬೋದು. ಯಾಕಂತಂದ್ರೆ auto focus, auto keystone, auto obstacle avoidance ಜೊತೆಗೆ ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಫೀಚರ್ಸ್ ಇರುವಂತ ಒಂದು ಫೋರ್ ಕೆ Projector ಅಂತ ಹೇಳ್ಬೋದು. ಹಾಗೆ ಈ ಒಂದು Projector ಅಲ್ಲಿ ಆಂಡ್ರಾಯ್ಡ್ ಟ್ವೆಲ್ ನ ನೀಡಿರುವಂತದ್ದು. ಬೇರೆ Projector ಅಲ್ಲಿ ನಿಮಗೆ ಆಂಡ್ರಾಯ್ಡ್ ನೈನ್ ಇದ್ರೆ ಅಪ್ಗ್ರೇಡ್ ನಿಮಗೆ ಆಂಡ್ರಾಯ್ಡ್ ಟ್ವೆಲ್ ನ ನೀಡಿರುವಂತದ್ದು. ಸೊ ಇದರಿಂದ ನೀವು ಬ್ಲೂಟೂತ್ ಆಪ್ಷನ್ ಆಗಿರಲಿ, ವೈಫೈ ಆಪ್ಷನ್ ಆಗಿರಲಿ, ಮಿರಾಕ್ಯಾಸ್ಟ್ ಆಪ್ಷನ್ ಆಗಿರಲಿ, ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿರುವಂಥ ಡಿ ಟಿ ಎಚ್ ಕೂಡ ಕನೆಕ್ಷನ್ ಮಾಡ್ಕೋಬಹುದು. ಸೊ ಹಾಗೆ ಇದನ್ನ ಮೊಬೈಲಿಂದನೂ ಕೂಡ ಕಂಟ್ರೋಲ್ ಮಾಡ್ಕೋಬಹುದು. ಪ್ರತಿ ಒಂದು ಆಪ್ಷನ್ಸ್ ಇರುವಂಥ ಆಟೋಮೆಟಿಕ್ ಮಾಡೆಲ್ಸ್ನ ಕಂಪ್ಲೀಟ್ ಆಗಿ ಇವತ್ತು ರಿವ್ಯೂ ಕೂಡ ಮಾಡೋಣ. ಹಾಗೆ ಈ ಒಂದು Projector ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಕೂಡ ಮಾಡ್ಕೋಬಹುದು. ಹಾಗೆ ಇದೇ ತರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಎರಡಾಗಿ ನಮ್ಮ ಮೇನ್ Projector ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಲುಕ್ ಮಾತ್ರ ಹೆವಿ ಕ್ರೇಜಿ ಲುಕ್ ಅಲ್ಲಿ ಇರುವಂಥದ್ದು. ಸೊ ಕಂಪ್ಲೀಟ್ ಆಗಿ ನೋಡ್ಬೋದು, ಕಂಪ್ಲೀಟ್ಲಿ ವೈಟ್ ಕಲರ್ ನಿಮಗೆ ಕಾಂಬಿನೇಷನ್ ಅಲ್ಲಿ ಸಖತ್ ಒಂದು ಒಳ್ಳೆ ಲುಕ್ನ ಪ್ರೊಡ್ಯೂಸ್ ಮಾಡುವಂಥದ್ದು. ಸೊ ಹಾಗೆ ಇನ್ನು ಇದರ ಬಿಲ್ಡ್ ಕ್ವಾಲಿಟಿನ ವಿಷಯಕ್ಕೆ ಬಂದ್ರೆ ಇದೊಂದು ಸ್ಟ್ರಾಂಗೆಸ್ಟ್ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂಥದ್ದು. ಅಂದ್ರೆ A B S strongest plastic build ಕ್ವಾಲಿಟಿನ ಹೊಂದಿರುವಂಥದ್ದು. ಸಖತ್ ಒಂದು ಯೂನಿಕ್ ಆಗಿರುವಂಥ ಒಂದು ಲುಕ್ನ ಇದು ನಿಮಗೆ ಪ್ರೊಡ್ಯೂಸ್ ಮಾಡುವಂಥದ್ದು. ಈ Projector ಫ್ರಂಟ್ ಲುಕ್ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಇನ್ನು ಲೆನ್ಸ್ನ ಬಗ್ಗೆ ಮಾತಾಡೋದಾದ್ರೆ L T P S plus wide angle cinemascopic lens ನ ಬಳಸಿರುವಂಥದ್ದು. ಸೊ ಒಂದು ಅದ್ಭುತವಾದ ಒಂದು ಲೆನ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗೆ ಇನ್ನು ಇದರ ಪಕ್ಕದಲ್ಲಿ ಗಮನಿಸಿದ್ರೆ ನಿಮಗೆ ಎರಡು ಲೆನ್ಸ್ ಇರುವಂಥದ್ದು. ಸೊ ಇದು ನಿಮಗೆ auto focus, auto keystone, auto obstacle avoidance ಜೊತೆಗೆ ನಿಮಗೆ ಫುಲ್ಲಿ ಆಟೋಮೆಟಿಕ್ Projector ಇರೋದ್ರಿಂದ ಎರಡು ಲೆನ್ಸ್ ನಿಮಗೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದ್ರೆ ಈ ಒಂದು Projector ನೀವು ಮನೆಗೆ ಹೋಗಿ ಜಸ್ಟ್ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಕ್ಲಾರಿಟಿನ ಅದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ನೀವು ಕ್ಲಾರಿಟಿ ಅಡ್ಜಸ್ಟ್ ಮಾಡಬೇಕು ಅನ್ನೋ ಒಂದು ಅವಶ್ಯಕತೆ ಈ ಒಂದು Projector ಇಲ್ಲ ಅಂತ ಹೇಳ್ಬೋದು. ಈ ಒಂದು Projector ಮೇನ್ ಹೈಲೈಟ್ ಫೀಚರ್ಸ್ ಅಂತಂದ್ರೆ ಒನ್ ಏಯ್ಟಿ ಡಿಗ್ರಿ ನೀವು ಟಿಲ್ಟ್ ಕೂಡ ಮಾಡ್ಕೋಬಹುದು ಗುರು. ನಿಜವಾಗ್ಲೂ ಒಂದು ಯೂನಿಕ್ ಆದ ಆಪ್ಷನ್ಸ್ ಅಂತ ಹೇಳ್ಬೋದು. ನೀವು ಯಾವ ಕಡೆ ಬೇಕೋ ಆ ಕಡೆ ನೀವು ಸೆಟ್ಟಿಂಗ್ ನ ಮಾಡ್ಕೊಂಡು ಆ ಕಡೆ ಪ್ರೊಜೆಕ್ಟ್ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ರಾತ್ರಿ ಹೊತ್ತಲ್ಲಿ ನೀವೇನಾದ್ರೂ ಸ್ಲೀಪಿಂಗ್ ಅಂದ್ರೆ ಮಲ್ಕೊಂಡು ನೋಡ್ತೀನಿ ಅಂತಂದ್ರೆ ಮೇಲ್ಗಡೆ ಈ ತರ ಪ್ರೊಜೆಕ್ಟ್ ಮಾಡ್ಬಿಟ್ಟು ಕೂಡ ನೋಡ್ಕೋಬಹುದು.
ನಿಮಗೆ ಯಾವ ಥರ ಅಡ್ಜಸ್ಟ್ ಆಗುತ್ತೋ ಆ ಥರ ಇದನ್ನು ನೀವು ರೊಟೇಟ್ ಕೂಡ ಮಾಡ್ಕೊಂಡು ನೋಡ್ಕೋಬೋದು. ಒನ್ ಏಯ್ಟಿ ಡಿಗ್ರಿ ನಿಮಗೆ ಇದು ರೊಟೇಟ್ ಆಗುವಂಥ ಒಂದು Projector ಅಂತ ಹೇಳ್ಬೋದು. ಒಂಥರ ಯೂನಿಕ್ ಆದ ವಿಷಯ. ಇನ್ನು ಈ Projector ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಎರಡೆರಡು ಯು ಎಸ್ ಬಿಗಳನ್ನು ಕೊಟ್ಟಿರುವಂಥದ್ದು. ಅಂದರೆ ನಿಮ್ಮ ಹತ್ರ ಏನಾದರೂ ಕಾರ್ಡ್ ರೀಡರ್ ಆಗಿರಲಿ ಅಥವಾ ಪೆನ್ಡ್ರೈವ್ ಏನಾದ್ರು ಆಗಿರಲಿ, ಅದರಲ್ಲಿ ಫೋಟೋಸ್ ವಿಡಿಯೋಸ್ ಏನಾದ್ರು ಹಾಕಿದ್ರೆ ಸೊ ನೀವು ಇದರಲ್ಲಿ ಪೆನ್ಡ್ರೈವ್ ಹಾಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಎರಡೆರಡು ಆಪ್ಷನ್ಸ್ಗಳು ಕೂಡ ಇರುವಂಥದ್ದು. ಹಾಗೆ ಒಂದು H D M I port ಸಹ ಇರುವಂಥದ್ದು. ಸೊ ಇದರಿಂದ ನೀವು ಡಿ ಟಿ ಎಚ್ನ ಡೈರೆಕ್ಟಾಗಿ ಇದರಲ್ಲಿ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ನಿಮ್ಮ ಟಿ ವಿ ಚಾನಲಲ್ಲಿ ಏನು ಬರುತ್ತೆ ಆ ಒಂದು ದೊಡ್ಡ ಇಂಚಸಲ್ಲೂ ಕೂಡ ನೀವು ನೋಡ್ಕೋಬಹುದು. ಹಾಗೆ ಇದರಲ್ಲಿ ಒಂದು ಆಡಿಯೋ ಜಾಕ್ ಕೂಡ ಇರುವಂಥದ್ದು, ಒಂದು ಎ ವಿ ಕೂಡ ಇರುವಂಥದ್ದು, ಮತ್ತು ಒಂದು I R receiver ಕೂಡ ಇರುವಂಥದ್ದು. ಹಾಗೆ ನಿಮಗೆ ಡೆಡಿಕೇಟೆಡ್ ಕೆಲವೊಂದಷ್ಟು ಬಟನ್ ಸಹ ನೀಡಿರುವಂಥದ್ದು. ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮ ಒಂದು ರಿಮೋಟ್ ಏನಾದರೂ ಮಿಸ್ ಆದರೆ ಸೊ ಇಲ್ಲಿಂದನೂ ಕೂಡ ನೀವು ಇದನ್ನ ಆಪರೇಟ್ ಕೂಡ ಮಾಡ್ಕೋಬಹುದು. ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಹಾಗೆ ನೀವು ಒಂದು ಪವರ್ ಕನೆಕ್ಷನ್ ಕೊಡೋಕ್ಕೆ ಒಂದು ಪೋರ್ಟ್ ಸಹ ಇಲ್ಲಿ ಇರುವಂಥದ್ದು. ಈ Projector ಏನಾದರೂ ನೀವು ಸೀಲಿಂಗ್ ಮಾಡ್ಕೊಳ್ತೀನಿ ಅಂದ್ರೆ ಎಕ್ಸ್ಟ್ರಾ ಎರಡು ಆಪ್ಷನ್ಸ್ ಕೂಡ ಇರುವಂಥದ್ದು. ಹಾಗೆ ಇನ್ನು ಈ ಒಂದು ಸ್ಟ್ಯಾಂಡಿಂಗ್ ಅಲ್ಲೂ ನೀವು ಈ ತರನೂ ಕೂಡ ರೊಟೇಟ್ ಕೂಡ ಮಾಡ್ಕೊಂಡು ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು. ಹಾಗೆ ಕೆಳಗಡೆನೂ ಕೂಡ ಒಂದು ಟ್ರೈಫೋರ್ಡ್ ಸ್ಟ್ಯಾಂಡ್ ಕೂಡ ಕೊಟ್ಟಿರುವಂಥದ್ದು. ಇದನ್ನ ಟ್ರೈಫೋರ್ಡ್ಗೆ ಹಾಕೊಂಡು ಕೂಡ ನೀವು ಸ್ಟ್ಯಾಂಡ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಏನಾದರೂ ಸೀಲಿಂಗ್ ಮೌಂಟ್ ಏನಾದರೂ ಮಾಡ್ಕೊಳ್ತೀನಿ ಅಂತಂದ್ರೆ ಸೊ ನೀವು ಇಲ್ಲಿ ಎರಡೆರಡು ಆಪ್ಷನ್ಸ್ ಕೂಡ ಇರುವಂಥದ್ದು. ಈ ಆಪ್ಷನ್ ಇಂದ ನೀವು ಇದನ್ನ ಸೀಲಿಂಗ್ ಮೌಂಟ್ ಕೂಡ ಮಾಡ್ಕೋಬಹುದು. ಒಂದು Projector ನ ಮೇನ್ ಸ್ಪೆಸಿಫಿಕೇಶನ್ಗೆ ಬರೋದಾದ್ರೆ ಟೂ ಜಿ ಬಿ ರ್ಯಾಮ್ ಮತ್ತೆ ತರ್ಟಿ ಟೂ ಜಿ ಬಿ ನಿಮಗೆ ಸ್ಟೋರೇಜ್ ನೀಡಿರುವಂಥದ್ದು. ಲಿಟರಲಿ ಒಂದು ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಬೇರೆ ಒಂದು Projector ನ ಗಮನಿಸಿದ್ರೆ one G B eight G B ಬರುತ್ತೆ ನಿಮಗೆ ಎಲ್ಲ ತರದ Projector ಗಳಲ್ಲೂ ಕೂಡ. ಬಟ್ ಇದರಲ್ಲಿ two G B RAM thirty two G B ನಿಮಗೆ ಸ್ಟೋರೇಜ್ನ ನೀಡಿರುವಂಥದ್ದು one of the best projector ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಅಪ್ಡೇಟೆಡ್ ನಿಮಗೆ ಆಂಡ್ರಾಯ್ಡ್ ಟ್ವೆಲ್ ನೀಡಿರುವಂಥದ್ದು ಗುರು, ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಬೇರೆ Projector ಅಲ್ಲಿ ಆಂಡ್ರಾಯ್ಡ್ ನೈನ್ ಇರುತ್ತೆ, one G B eight G B Android nine ಇರುತ್ತೆ. ಬಟ್ ಈ ಒಂದು Projector ಅಲ್ಲಿ ನಿಮಗೆ two G B RAM thirty two D B ನಿಮಗೆ ಸ್ಟೋರೇಜ್ ಕೂಡ ಅಲ್ಲದೆ ನಿಮಗೆ ಆಂಡ್ರಾಯ್ಡ್ ಟ್ವೆಲ್ ನ ನೀಡಿದ್ದಾರೆ. ಒಂಥರ ಯೂನಿಕ್ ಆದ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ಈ ಒಂದು Projector ನ ಬ್ರೈಟ್ನೆಸ್ ನ ಬಗ್ಗೆ ಮಾತಾಡೋದಾದ್ರೆ ಹದಿನಾಲ್ಕು ಸಾವಿರ ಲೂಮಿನೆನ್ಸ್ ಒಂದು ಪೀಕ್ ಬ್ರೈಟ್ನೆಸ್ ನ ನೀಡಿರುವಂತದ್ದು. ಇನ್ನು ten thousand is to one ನಿಮಗೆ ಕಾಂಟ್ರಾಸ್ಟ್ ಇಶ್ಯೂ ಕೂಡ ಹೊಂದಿರುವುದರಿಂದ ಒಂದು ಅದ್ಭುತವಾದ ಒಂದು ಇಮೇಜ್ ಕ್ವಾಲಿಟಿನ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಲೂಮಿನೆನ್ಸ್ ನ ವಿಚಾರಕ್ಕೆ ಬರೋದಾದ್ರೆ ಹದಿನಾಲ್ಕು ಸಾವಿರ ಲೂಮಿನೆನ್ಸ್ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಸೊ ಹದಿನೇಳು ಸಾವಿರ ರೂಪಾಯಿ ರೇಂಜ್ ಅಲ್ಲಿ ಸೊ ಇದನ್ನ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ತಗೊಂಡ್ರೆ ನಿಮಗೆ ಇಪ್ಪತ್ತೆರಡು ಇಪ್ಪತ್ಮೂರು ಸಾವಿರ ರೂಪಾಯಿ ಇರುತ್ತೆ. ಅದನ್ನ ನಮ್ಮ Laksha Enterprises ಅಲ್ಲಿ ನಿಮಗೆ ಹದಿನೇಳು ಸಾವಿರ ರೂಪಾಯಿಗೆ ಸಿಗುವಂತದ್ದು. ಸೊ ಹದಿನೇಳು ಸಾವಿರ ರೂಪಾಯಿ ರೇಂಜ್ಗೆ ಇನ್ಬಿಲ್ಡ್ ಫೈರ್ ಸ್ಟಿಕ್ ಟಿವಿ ಹೊಂದಿರುವಂತಹ ಒಂದು ಫೋರ್ ಕೆ ಕ್ವಾಲಿಟಿಯ ಒಂದು Projector ಅಂತ ಹೇಳ್ಬೋದು. ಸೊ ಹಾಗೆ ಬ್ರೈಟ್ನೆಸ್ ನ ವಿಚಾರಕ್ಕೆ ಬರೋದಾದ್ರೆ ಹದಿನಾಲ್ಕು ಸಾವಿರ ಲೂಮಿನೆನ್ಸ್ ಬೆಂಕಿ ಆಪ್ಷನ್ ಅಂತ ಹೇಳ್ಬೋದು. ಸೊ ಇದರ ಕಡಿಮೆ ದುಡ್ಡು ಕೊಟ್ರೆ ಕಡಿಮೆ ಲೂಮಿನೆನ್ಸ್ ಇರೋದು ಸಿಗುತ್ತೆ, ಇದಕ್ಕಿಂತ ಜಾಸ್ತಿ ಪ್ರೈಸ್ ಕೊಟ್ರೆ ಜಾಸ್ತಿ ಇರೋದು ಲೂಮಿನೆನ್ಸ್ ಸಿಗುತ್ತೆ. ಬಟ್ ಹದಿನೇಳು ಸಾವಿರ ರೂಪಾಯಿ ರೇಂಜ್ಗೆ ಹದಿನಾಲ್ಕು ಸಾವಿರ ಲೂಮಿನೆನ್ಸು ತುಂಬಾನೇ ಚೆನ್ನಾಗಿರುವಂತ ಒಂದು ಆಪ್ಷನ್ ಅಂತ ಹೇಳ್ಬೋದು. ಆರಾಮಾಗಿ ನೀವು ಇದನ್ನ ಒಂದು ಫೈವ್ ವ್ಯಾಟ್ ಬಲ್ಬ್ ಆನ್ ಮಾಡಿಕೊಂಡ್ರು ಕೂಡ ಆರಾಮಾಗಿ ಕೂಡ ನೋಡ್ಕೋಬಹುದು. ಇನ್ನು ಈ Projector ನ ಐವತ್ತು ಇಂಚಸ್ ಇಂದ ನೀವು ಇನ್ನೂರು ಇಂಚಸ್ಗಳವರೆಗೂ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಅಲ್ಲಿ ಏನಾದ್ರು ನೋಡ್ತೀನಿ ಅಂತಂದ್ರೆ ಇನ್ನೂರು ಇಂಚಸ್ಗಳವರೆಗೂ ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ಪ್ರಾಪರ್ ಆಗಿ ಒಂದು ಒಳ್ಳೆ ಕ್ವಾಲಿಟಿಯಲ್ಲಿ ನೀವು ನೋಡ್ತೀನಿ ಅಂತಂದ್ರೆ ಒನ್ ಟ್ವೆಂಟಿಯಿಂದ ಒನ್ ಫಿಫ್ಟಿ ಇಂಚಸ್ವರೆಗೂ ನೀವು ಇಟ್ಕೊಂಡ್ರೆ ಒಂದು ಅದ್ಭುತ, ಅಂದ್ರೆ ನಿಮ್ಮ ಮನೆಯಲ್ಲಿ ಟಿವಿ ಏನು ಯೂಸ್ ಮಾಡ್ತಿರಲ್ಲ ಆ ಥರದ ಒಂದು ಕ್ವಾಲಿಟಿ ಬರುತ್ತೆ. ಸೊ ಹಾಗೆ ನೀವು ಏನೋ ಒಂದು ಫಿಲಿಮ್ ಥಿಯೇಟರ್ ಅಲ್ಲಿ ನೋಡ್ತಿರಲ್ಲ ಆ ಥರದ ಒಂದು ಕ್ವಾಲಿಟಿ ಬರಬೇಕು ಅಂತಂದ್ರೆ One twenty to one fifty inches ವರೆಗೂ ನೋಡ್ಕೊಂಡ್ರೆ ಒಂದು ಅದ್ಭುತವಾದ ಒಂದು ಕ್ವಾಲಿಟಿನ ಈ ಒಂದು Projector ನಿಮಗೆ ಪ್ರೊಡ್ಯೂಸ್ ಮಾಡುವಂಥದ್ದು. ಈ Projector L E D lamp hours ಬಗ್ಗೆ ಮಾತಾಡೋದಾದ್ರೆ ಮೂವತ್ತು ಸಾವಿರ ಅವರ್ಸ್ ನಿಮಗೆ ಎಲ್ ಇ ಡಿ ಲ್ಯಾಂಪ್ನ ನೀಡಿರುವಂಥದ್ದು. ಮೂವತ್ತು ಸಾವಿರ ಅಂತಂದ್ರೆ ನೀವು ತುಂಬಾ ಕಡಿಮೆ ಅಲ್ಲ, ಜಾಸ್ತಿನೇ ಅನ್ಕೊಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ನೀವು ಗಮನಿಸ್ಬೋದು, ಡೈಲಿ ಒಂದು ಎಂಟು ಅವರ್ ನೀವು ಈ ಒಂದು Projector ನ ಆನ್ ಮಾಡ್ತೀರಾ ಅನ್ಕೊಳ್ಳಿ. ಸೊ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗೆ ನೀವು ನೋಡುವಂಥ ಅವರ್ಸ್ ಬಂದ್ಬಿಟ್ಟು ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ಅವರ್ಸ್ ನೋಡ್ತೀರಾ. ಸೊ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು ಅವರ್ಸು ಹತ್ತು ವರ್ಷಕ್ಕೆ ಎಷ್ಟಾಗ್ತದೆ? ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರು. ಸೊ ಕಂಪ್ಲೀಟ್ ಆಗಿ ಮೂವತ್ತು ಸಾವಿರ ಅವರ್ಸ್ ನಿಮಗೆ ಕಂಪ್ಲೀಟ್ ಆಗಲ್ಲ, ಹತ್ತು ವರ್ಷಗಳ ಕಾಲ ಅಷ್ಟು ನಿಮಗೆ ಈ ಒಂದು ಎಲ್ ಇ ಡಿ ಲ್ಯಾಂಪ್ ನಿಮಗೆ ಸಿಗುತ್ತೆ. ಸೊ ಎಂಟು ಅವರ್ ಎಂಟು ಅವರು ಕೂಡ ಡೈಲಿ ನೋಡ್ತೀನಿ ಅಂತಂದ್ರೆ ಹತ್ತು ವರ್ಷ ಬರುತ್ತೆ. ಸೊ ಯಾರು ಕೂಡ ಡೈಲಿ ಕೂಡ ನೋಡ್ಕೊಳ್ಳಲ್ಲ. ಸೊ ಒಂದು ಒಳ್ಳೆ ಲ್ಯಾಂಪ್ ಅವರ್ಸ್ನ ಈ ಒಂದು Projector ನೀಡಿದ್ದಾರೆ. ಸೊ ನೀವು ಟೆನ್ಷನ್ನ ಬಿಟ್ಕೊಂಡು ಆರಾಮಾಗಿ ಟಿವಿ ತರನು ಕೂಡ ಇದನ್ನ ಆನ್ ಮಾಡ್ಕೊಂಡು ನೋಡ್ಕೋಬಹುದು. ಈ ಒಂದು Projector ಪಿಕ್ಚರ್ ಕ್ವಾಲಿಟಿ ಬಗ್ಗೆ ಮಾತಾಡಿದ್ರೆ one zero eight zero native resolution ಹೊಂದಿದೆ. ಹಾಗೆ ನಿಮಗೆ ಪಕ್ಕಾ ಫೋರ್ ಕೆ ಕ್ವಾಲಿಟಿಯಲ್ಲಿ ನಿಮಗೆ ಪ್ರೊಡ್ಯೂಸ್ ಮಾಡುವಂಥದ್ದು. ಅಂದ್ರೆ ಇನ್ಬಿಲ್ಟ್ ಆಗಿ ಫೈರ್ ಸ್ಟಿಕ್ ಟಿವಿ ಇರೋದ್ರಿಂದ ನಿಮಗೆ ಎಲ್ಲ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳು ನಿಮಗೆ ಫೋರ್ ಕೆ ರೆಸಲ್ಯೂಷನ್ ಅಲ್ಲಿ ಪ್ಲೇ ಆಗುತ್ತೆ. ಬೇರೆ Projector ಗಳಲ್ಲಿ ನೀವು ಫೋರ್ ಕೆ ಬರಬೇಕು ಅಂದ್ರೆ ಎಕ್ಸ್ಟ್ರಾ ಫೈರ್ ಸ್ಟಿಕ್ನ ಹಾಕಬೇಕಾಗುತ್ತೆ. ಬಟ್ ಈ ಒಂದು Projector ಅಲ್ಲಿ ಇನ್ಬಿಲ್ಟ್ ಫೈರ್ ಸ್ಟಿಕ್ ಟಿವಿ ಇರೋದ್ರಿಂದ ನಿಮಗೆ ಎಲ್ಲ ಪ್ಲಾಟ್ಫಾರ್ಮ್ಗಳನ್ನು ಕೂಡ ಫೋರ್ ಕೆ ಅಲ್ಲಿ ನೋಡಬಹುದು. ಸಾಮಾನ್ಯವಾಗಿ ನೀವು ನೇಟಿವ್ ಅಲ್ಲಿ ಅಂತಂದ್ರೆ ಯಾವುದೇ ಒಂದು ಡಿವೈಸ್ ಕನೆಕ್ಟ್ ಮಾಡದೆ ನೀವು ಬೇರೆ Projector ನ ಆನ್ ಮಾಡಿ ಯೂಟ್ಯೂಬ್ ಆನ್ ಮಾಡಿದ್ರೆ ಎಚ್ ಡಿ ಕ್ವಾಲಿಟಿಯಲ್ಲಿ ಬರುತ್ತೆ. ಬಟ್ ಈ ಒಂದು Projector ನ ಯಾವುದೇ ತರದ ಕನೆಕ್ಷನ್ ಇಲ್ಲ ಅಂತಂದ್ರೂ ನಿಮಗೆ two one six zero pixels ಅಲ್ಲಿ ಬರುತ್ತೆ. ಅಂದ್ರೆ ಟ್ರೂ ಫೋರ್ ಕೆ ಕ್ವಾಲಿಟಿಯಲ್ಲಿ ಬರುವಂತದ್ದು. ಈ ಒಂದು Projector ಅಲ್ಲಿ ಇನ್ಬಿಲ್ಟ್ ಆಗಿ ನಿಮಗೆ ಬ್ಲೂಟೂತ್ ಆಪ್ಷನ್ಸ್ ಇರುವಂತದ್ದು. ಈ ಬ್ಲೂಟೂತ್ ಆಪ್ಷನ್ ಇಂದ ನೀವು ನಿಮ್ಮ ಮನೆಯಲ್ಲಿರುವಂತಹ ಹೋಮ್ ಥಿಯೇಟರ್, ಸೌಂಡ್ ಬಾರ್ಗಳು, ಸೊ ಇದರಲ್ಲಿ ನೀವು ಇನ್ಬಿಲ್ಟ್ ಆಗಿ ಅಂದ್ರೆ ವೈರ್ಲೆಸ್ ಮುಖಾಂತರ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ನಿಮಗೆ ಇರುವುದರಿಂದ ಫಾಸ್ಟ್ ಆಗಿ ಪೇರಿಂಗ್ ಆಗುವಂತದ್ದು. ಇನ್ನು ನಿಮಗೆ ವೈಫೈ ಆಪ್ಷನ್ ಬಂದ್ರೆ ಇದರಲ್ಲಿ ಡುಬಲ್ ಬ್ಯಾಂಡ್ ವೈಫೈ ಕೂಡ ಸಪೋರ್ಟ್ ಮಾಡುತ್ತೆ. ಅಂದ್ರೆ two point four four G ಕೂಡ ಸಪೋರ್ಟ್ ಮಾಡುತ್ತೆ, ಹಾಗೆ ಫೈವ್ ಜಿ ಕೂಡ ಸಪೋರ್ಟ್ ಮಾಡುತ್ತೆ. ನೀವು ವೈರ್ಲೆಸ್ ಮುಖಾಂತರ ನಿಮ್ಮ ಹಾಟ್ಸ್ಪಾಟ್ ಆನ್ ಮಾಡಿದ್ರು ಕೂಡ ನೀವು ಇದರಿಂದ ವೈಫೈನ ಕನೆಕ್ಟ್ ಮಾಡಿಕೊಂಡು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಯಾವುದೇ ತರದ ಓ ಟಿ ಟಿ ಪ್ಲಾಟ್ಫಾರ್ಮ್ಗಳನ್ನು ಆರಾಮಾಗಿ ನೋಡಬಹುದು. ಈ Projector ನ ಉಳಿದ ಆಪ್ಷನ್ ಗಳನ್ನ ಪ್ರಾಕ್ಟಿಕಲ್ ಆಗಿ ತಿಳ್ಕೊಂಬರೋಣ. ಈ ಒಂದು Projector ನ ಪ್ರಾಕ್ಟಿಕಲ್ ಆಗಿ ತೋರ್ಸೋಕೋಸ್ಕರ ಇವಾಗ ಒನ್ ಟ್ವೆಂಟಿ ಇಂಚಸ್ ಅಲ್ಲಿ ಸ್ಕ್ರೀನ್ ಪ್ಲೇ ಮಾಡಿದ್ದೀನಿ. ಬಟ್ ಇದು ನಿಮಗೆ ಮ್ಯಾಕ್ಸಿಮಮ್ ಐವತ್ತು ಇಂಚಸ್ ಇಂದ ನೀವು ಇನ್ನೂರು ಇಂಚಸ್ ಗಳವರೆಗೂ ದೊಡ್ಡದಾಗಿ ಕೂಡ ಮಾಡ್ಕೋಬಹುದು. ಬಟ್ ಒಂದು ಕ್ವಾಲಿಟಿ ಇಂಚಸ್ ಅಲ್ಲಿ ಏನಾದ್ರು ನೋಡ್ತೀನಿ ಅಂದ್ರೆ ಒನ್ ಟ್ವೆಂಟಿಯಿಂದ ನೀವು ನೂರ ಐವತ್ತು ಇಂಚಸ್ ವರೆಗೂ ಇಟ್ಕೊಂಡ್ರೆ ಒಂದು ಒಳ್ಳೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ನ ನಿಮ್ಮ ಮನೆಯಲ್ಲಿ ಕೂಡ ಪಡ್ಕೋಬಹುದು. ಒನ್ ಟ್ವೆಂಟಿ ಇಂಚಸ್ ಇದನ್ನು ಕಡಿಮೆ ಅಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿರುವಂತಹ ಒಂದು ಸ್ಕ್ರೀನ್ ಅಂತ ಹೇಳ್ಬೋದು. ಸೊ ಇನ್ನು ಇದರ ಒಂದು ವಿಡಿಯೋ ಕ್ವಾಲಿಟಿ ಬಗ್ಗೆ, ಆಡಿಯೋ ಕ್ವಾಲಿಟಿ ಬಗ್ಗೆ, ಇದರ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋಣ. ಮೊದಲಿಗೆ ಈ ಒಂದು Projector ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಮೆನು ಈ ತರ ಬರುತ್ತೆ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಮೇಲ್ಗಡೆ ಬಂದ್ರೆ ಫಾರ್ you ಆಗಿರುವಂತದ್ದು, ಇನ್ನು ಮೂವೀಸ್ ಆಪ್ಷನ್ಸ್ ಆಗಿರುವಂತದ್ದು, ಮತ್ತೆ ಶೋಸು, ಆಪ್ಸು, ಲೈಬ್ರರಿ, ಇಷ್ಟು ನಿಮಗೆ ಆಪ್ಷನ್ಸ್ಗಳು ಬರುತ್ತೆ. ಮೊದಲಿಗೆ ಫಾರ್ you ಅಲ್ಲಿ ಚೆಕ್ ಮಾಡಿದ್ರೆ ಸೊ ಇದು ನಿಮಗೆ inbuilt Android Fire Stick T V ಇರೋದ್ರಿಂದ ಇದರಲ್ಲಿ ಎಲ್ಲ ತರದ ಅಪ್ಲಿಕೇಶನ್ಸ್ಗಳು ಕೂಡ ನೀವು ಇನ್ಬಿಲ್ಟ್ ಆಗಿ ರನ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ಬೋದು, ನೆಟ್ಫ್ಲಿಕ್ಸ್ ಕೂಡ ಇರುವಂಥದ್ದು, ಯೂಟ್ಯೂಬ್ ಇದೆ, ಹಾಟ್ಸ್ಟಾರ್ ಇದೆ, ಪ್ರೈಮ್ ವಿಡಿಯೋ ಆಗಿರಲಿ, ಜಿಯೋ ಸಿನಿಮಾ ಆಗಿರಲಿ. ಜಿಯೋ ಸಿನಿಮಾ ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಮಗೆ I P L cricket ನೋಡಕ್ ಬೇಕು, ಜಿಯೋ ಸಿನಿಮಾ ವರ್ಕ್ ಆಗುವಂಥ Projector ತಿಳಿಸಿ ಅಂತ ಹೇಳ್ತಾ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಜಿಯೋ ಸಿನಿಮಾ ಕೂಡ ಇದರಲ್ಲಿ ಇರುವಂಥದ್ದು, ಹಾಗೆ ಸೋನಿ ಲೈವ್ ಆಗಿರುವಂಥದ್ದು, ಹಾಗೆ G five, M X player, YouTube music, ಮತ್ತೆ ನಾನಾ ಥರದ ಗೇಮ್ಸ್ಗಳನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಎಂಜಾಯ್ ಕೂಡ ಮಾಡ್ಕೋಬಹುದು.
ಸೊ ಅದು ಬಿಟ್ಟರೆ ನಿಮಗೆ ಇನ್ನು ಮೂವೀಸ್ ಆಪ್ಷನ್ಗೆ ಬಂದರೆ ನೀವು ಹೊಸ ಹೊಸ ಫಿಲಿಮ್ಗಳು ಏನು ಬರುತ್ತಲ್ಲ, ಸೊ ಇಲ್ಲಿ ನೀವು ನೋಡ್ಕೋಬೋದು. ಮೂವೀಸ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಮೂವೀಸ್ ಕೂಡ ನೋಡ್ಕೋಬೋದು. ಹಾಗೆ ಶೋಸಲ್ಲಿ ಬಂದರೆ ನಿಮ್ಮ ಟಿ ವಿ ಸೀರಿಯಲ್ಸ್ಗಳು, so O T T P O T ಟಿಯಲ್ಲಿ ನಿಮಗೆ ಪ್ರಸಾರ ಆಗುವಂಥ ಎಲ್ಲ ಸೀರಿಯಲ್ಗಳನ್ನು ಕೂಡ ನೀವು ಇಲ್ಲಿ ನೋಡ್ಕೋಬೋದು. ಇನ್ನು ಅಪ್ಲಿಕೇಶನ್ನ ವಿಚಾರಕ್ಕೆ ಬಂದರೆ ನಾನು ಆವಾಗಲೇ ಹೇಳಿರೋ ಪ್ರಕಾರ ಸೊ ಎಲ್ಲ ಥರದ ಅಪ್ಲಿಕೇಶನ್ಸ್ ಕೂಡ ನೀವು ಡೌನ್ಲೋಡ್ ಮಾಡ್ಕೊಂಡು ಕೂಡ ನೋಡ್ಕೋಬೋದು. ಸೊ ಹಾಗೆ ಇನ್ನು ಕೆಳಗಡೆ ಬಂದರೆ ಇಲ್ಲಿ ಗಮನಿಸ್ಬೋದು, ಎಲ್ಲ ಥರದ ಗೇಮ್ಸ್ಗಳನ್ನು ಕೂಡ ನೀವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಬೇಕೋ ಆ ಒಂದು ಗೇಮ್ಸ್ನ ನೀವು ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೂಡ ಸೊ ಗೇಮ್ ಕೂಡ ಆಡ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ನಾನೊಂದು ಗೇಮ್ ಕೂಡ ನಾನು ಪ್ಲೇ ಮಾಡಿ ತೋರಿಸ್ತೀನಿ ನಿಮ್ಗೀಗ. ಸೊ ನೋಡ್ಬೋದು, ಈ ಒಂದು Projector ಪ್ಲೇಸ್ಟೋರಲ್ಲಿ ಹೋಗಿ ನಿಮ್ಗೆ ಯಾವ ಬೇಕೋ ಆ ಗೇಮ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಕೂಡ ಗೇಮ್ಸ್ಗಳನ್ನ ಆಡ್ಬೋದು. ಇನ್ನು ಈ ಒಂದು Projector ಸೆಟ್ಟಿಂಗ್ಸ್ಗಳ ಬಗ್ಗೆ ಮಾತಾಡಿದ್ರೆ ಸೆಟ್ಟಿಂಗ್ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೊದಲಿಗೆ ಡಿಸ್ಪ್ಲೇ ಆ್ಯಂಡ್ ಸೌಂಡ್ ಸೆಟ್ಟಿಂಗ್ಸ್ ಅಲ್ಲಿ ಬಂದರೆ ನಿಮಗೆ ಡಿಸ್ಪ್ಲೇ ಮತ್ತು ಸೌಂಡ್ನ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಹಾಗೆ ನೆಟ್ವರ್ಕ್ ಆ್ಯಂಡ್ ಇಂಟರ್ನೆಟ್ ಸೆಟ್ಟಿಂಗ್ಸ್ಗೆ ಬಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಫೈಬರ್ ಕನೆಕ್ಷನ್ ಇದ್ದರೆ ನೀವು ವೈರ್ಲೆಸ್ ಮುಖಾಂತರನೂ ಕೂಡ ಕನೆಕ್ಟ್ ಮಾಡ್ಕೋಬೋದು. ಯಾಕಂದರೆ ಇದರಲ್ಲಿ ವೈಫೈ ಅವಶ್ಯಕ ಅಂದರೆ ಇನ್ಬಿಲ್ಟ್ ಆಗಿ ವೈಫೈ ಇರೋದ್ರಿಂದ ನೀವು ವೈಫೈ ಮೂಲಕ ವೈರ್ಲೆಸ್ ಮುಖಾಂತರ ನೀವು ಇಂಟರ್ನೆಟ್ನ ಕನೆಕ್ಟ್ ಮಾಡಿಕೊಂಡು ಓ ಟಿ ಟಿ ಅಪ್ಲಿಕೇಶನ್ಸ್ಗಳನ್ನು ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಹಾಗೆ ಇನ್ನು ಆ್ಯಪ್ನ ಸೆಟ್ಟಿಂಗ್ಸ್ ಕಡೆ ಬಂದರೆ ನಿಮಗೆ ಇದರಲ್ಲಿ ಡೌನ್ಲೋಡ್ ಆಗಿರುವಂಥ ಎಲ್ಲ ಅಪ್ಲಿಕೇಶನ್ಸ್ ಕೂಡ ನಿಮಗೆ ಇಲ್ಲಿ ಕಾಣಿಸುವಂಥದ್ದು. ಸೊ ನಾ ಹಾಗೆ ಇನ್ನು ರಿಮೋಟ್ ಆ್ಯಂಡ್ ಆಕ್ಸೆಸರೀಸ್ನ ಬಗ್ಗೆ ವಿಷಯಕ್ಕೆ ಬಂದರೆ ಇದರಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಕೂಡ ಇರುವಂಥದ್ದು. ಬ್ಲೂಟೂತ್ ಆಪ್ಷನ್ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಏನಾದರೂ ಸೌಂಡ್ ಬಾರ್ಗಳಾಗಿರಲಿ, ಸೌಂಡ್ ಬಾಕ್ಸ್ಗಳೇನಾಗಿರಲಿ ಅಥವಾ ಸೌಂಡ್ ಸಿಸ್ಟಮ್ ಆಗಿರಲಿ, ಸೊ ಅದನ್ನು ನೀವು ವೈರ್ಲೆಸ್ ಮುಖಾಂತರನೂ ಕೂಡ ಕನೆಕ್ಟ್ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ಬ್ಲೂಟೂತ್ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಟೂ ಇರೋದ್ರಿಂದ ನೀವು ಆರಾಮವಾಗಿ ವೈರ್ಲೆಸ್ ಮುಖಾಂತರ ನಿಮ್ಮ ಒಂದು ಸೌಂಡ್ ಬಾರು ಸೌಂಡ್ ಬಾಕ್ಸ್ಗೆ ಕನೆಕ್ಟ್ ಮಾಡಿಕೊಂಡು ಕೂಡ ನೀವು ಥಿಯೇಟರ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಮನೆಯಲ್ಲಿ ಕೂಡ ಪಡ್ಕೋಬಹುದು. ಇನ್ನು ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ ಪಿಕ್ಚರ್ ಮೂಡು ಮತ್ತೆ ಕಲರ್ ಟೆಂಪರೇಚರು, ಸೌಂಡ್ ಮೂಡು ಈ ತರ ಒಂದು ಆಪ್ಷನ್ಸ್ಗಳಿರುತ್ತೆ. ನೀವು ಯಾವ ತರದ ಕ್ವಾಲಿಟಿಯಲ್ಲಿ ಬೇಕು ಅಂದ್ರೆ ಸ್ಟ್ಯಾಂಡರ್ಡ್ ಮೂಡಲ್ಲಿ ಕೂಡ ಇಟ್ಕೋಬಹುದು, ವಿವಿಧ ಮೂಡಲ್ಲಿ ಕೂಡ ಇಟ್ಕೋಬಹುದು, ಸಾಫ್ಟ್ ಮೂಡಲ್ಲಿ ಕೂಡ ಇಟ್ಕೋಬಹುದು, ಮತ್ತೆ ಯೂಸರ್ ಮೂಡಲ್ಲಿ ಕೂಡ ಇಟ್ಕೋಬಹುದು. ಯೂಸರ್ಸ್ ಅಲ್ಲಿ ಬಂದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ರೈಟ್ನೆಸ್ನ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಇನ್ನು ನೀವು ಶಾರ್ಪ್ನೆಸ್ನ ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು, ಕಾಂಟ್ರಾಸ್ಟ್ ರೇಷಿಯೋ ಕೂಡ ನೀವು ಜಾಸ್ತಿ ಕೂಡ ಮಾಡ್ಕೋಬಹುದು, ಕಡಿಮೆ ಕೂಡ ಮಾಡ್ಕೋಬಹುದು. ಇನ್ನು ಪಿಕ್ಚರ್ ಮೋಡು, ಕಲರ್ ಟೆಂಪರೇಚರ್, ಇನ್ನು ಸೌಂಡ್ ಕಸ್ಟಮೈಸ್ ಕೂಡ ನೀವು ಇದರಲ್ಲಿ ಕೂಡ ಮಾಡ್ಕೋಬಹುದು. ಇನ್ನು ಇಲ್ಲಿ ಗಮನಿಸಿದ್ರೆ ನಿಮಗೆ ಪಿಕ್ಚರ್ ಫೋಕಸ್ ಆಗಿರಲಿ, ಆಟೋ ಕೀಸ್ಟೋನ್ ಆಗಿರಲಿ, ಫೋರ್ ಡಿ ಕೀಸ್ಟೋನ್ ಆಗಿರಲಿ, ಆಟೋ ಸ್ಕ್ರೀನ್ ಅಲೈನ್ಮೆಂಟ್ ಆಗಿರಲಿ, ಸ್ಮಾರ್ಟ್ ಆಬ್ಸ್ಟಿಕಲ್ ಅವಾಯ್ಡೆನ್ಸ್ ಆಗಿರಲಿ, ಡಿಸ್ಪ್ಲೇ ಝೂಮಿಂಗ್ ಮತ್ತೆ ಝೂಮ್ ಔಟ್ ಆಗಿರಲಿ, ಮತ್ತೆ ಕೀಸ್ಟೋನ್ ರೀಸೆಟ್ ಕೂಡ ಇಷ್ಟು ಆಪ್ಷನ್ಸ್ ಕೂಡ ಬರುವಂತದ್ದು. ಮೊದಲಿಗೆ ಆಟೋ ಕೀಸ್ಟೋನ್ ಅಂದ್ರೆ ಪಿಕ್ಚರ್ ಫೋಕಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗಿ ನಿಮಗೆ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಒಂದು ಸಾಮರ್ಥ್ಯನ ಹೊಂದಿರುವಂತದ್ದು. ಅಂದ್ರೆ auto focus, auto keystone option fully automatic projector ಇರೋದ್ರಿಂದ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಇದಾಗೆ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಸೊ ನಾವು ಯಾವುದೇ ತರದ ಕ್ಲಾರಿಟಿನ ಅಡ್ಜಸ್ಟ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಆಪ್ಷನ್ ಬಂದ್ಬಿಟ್ಟು ಇಲ್ಲಿ ಗಮನಿಸಬಹುದು, ಇನ್ನು ಫೋರ್ ಡಿ ಕೀಸ್ಟೋನ್ ಕೂಡ ಇರುವಂತದ್ದು. ಫೋರ್ ಡಿ ಕೀಸ್ಟೋನ್ ನಿಮಗೆ ಯಾವ ತರ ಎಲ್ಲ ಹೆಲ್ಪ್ ಆಗ್ತದೆ ಅಂದ್ರೆ ನಿಮ್ಮ ಒಂದು ಗೋಡೆ ಸರಿಯಾದ ರೀತಿ ಬ್ಯಾಲೆನ್ಸ್ ಇರಲಿಲ್ಲ ಅಂತಂದ್ರೆ ಸೊ ನೀವು ಅದಕ್ಕೆ ಬ್ಯಾಲೆನ್ಸ್ ಆಗೋ ತರ ನೀವು ಸೆಟ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇವಾಗ ಕಾರ್ನರ್ ಅಲ್ಲಿ ಈಗ ಕಾರ್ನರ್ ಅಲ್ಲಿ ಈ ತರ ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ನೀವು ಅದನ್ನ ಬ್ಯಾಲೆನ್ಸ್ ರೀತಿಯಾಗಿ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ಸೊ ಆ ಕಡೆ ಎಡ್ಜ್ ಕಾರ್ನರಲ್ಲಿ ನಿಮಗೆ ಬ್ಯಾಲೆನ್ಸ್ ಇರಲಿಲ್ಲ ಅಂದರೆ ಬ್ಯಾಲೆನ್ಸ್ ಕೂಡ ನೀವು ಈ ರೀತಿ ಮಾಡ್ಕೋಬೋದು. ಇನ್ನು ಡಿಸ್ಪ್ಲೇ ಸ್ಕೇ ಸ್ಕೇಲಲ್ಲಿ ಬಂದರೆ ಇದನ್ನು ನೀವು ಮಿನಿಮಮ್ ಐವತ್ತು ಇಂಚಸ್ಸಿಂದ ಅಪ್ ಟು ನೀವು ಇನ್ನೂರು ಇಂಚಸ್ಗಳ ತನಕನೂ ಕೂಡ ದೊಡ್ಡದಾಗಿ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ಮಿನಿಮಮ್ ಐವತ್ತು ಇಂಚಸ್ಸಿಂದ ನೀವು up to two hundred inches ತನಕನೂ ಕೂಡ ನೀವು ಝೂಮ್ ಇನ್ ಝೂಮ್ ಔಟ್ ಕೂಡ ಮಾಡ್ಕೋಬೋದು. ಬಟ್ ಕ್ವಾಲಿಟಿ ಇಂಚಸಲ್ಲಿ ಏನಾದ್ರು ನೋಡ್ತೀರಾ ಅಂದರೆ ಒನ್ ಟ್ವೆಂಟಿ ಇಂಚಸ್ಸಿಂದ ನೀವು ಒನ್ ಫಿಫ್ಟಿ ಇಂಚಸ್ವರೆಗೂ ನೋಡಿದ್ರೆ ಒಂದು ಒಳ್ಳೆ ಕ್ವಾಲಿಟಿಯ ವಿಷನ್ಸ್ ನಿಮಗೆ ಕಾಣಿಸುವಂಥದ್ದು. ಈ ಒಂದು Projector ಸ್ಕ್ರೀನ್ ಕ್ಯಾಶ್ ಮತ್ತು ಮಿರಾ ಕ್ಯಾಶ್ ಆಪ್ಷನ್ಸ್ ಆಗಿರುವಂಥದ್ದು. ಈ ಒಂದು ಆಪ್ಷನ್ ಇಂದ ನೀವು ಮೊಬೈಲ್ಗೆ ಕನೆಕ್ಟ್ ಮಾಡಿಕೊಂಡು ನೀವು ವೈರ್ಲೆಸ್ ಮುಖಾಂತರ ಅಂದ್ರೆ ನಿಮ್ಮ ಮೊಬೈಲಲ್ಲಿ ನೀವು ಏನು ಯೂಸ್ ಮಾಡ್ತೀರಾ ಸೊ ಅದು ನಿಮಗೆ ಒಂದು ದೊಡ್ಡ ಇಂಚಸ್ ಅಲ್ಲಿ ಕೂಡ ನೋಡ್ಕೋಬಹುದು. ಇದರಿಂದ ನೀವೇನಾದ್ರು ಟ್ಯೂಷನ್ ಹೇಳ್ಕೊಡ್ತೀನಿ ಅಂತಂದ್ರೆ ಮತ್ತೆ ನೀವೇನಾದ್ರು ಬಿಸ್ನೆಸ್ ಪರ್ಪಸ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಯಾವುದೇ ಒಂದು ವೈರಿಂಗ್ ಕನೆಕ್ಷನ್ ಇಲ್ಲದೆ ನಿಮ್ಮ ಮೊಬೈಲಲ್ಲಿ ನೀವೇನು ಯೂಸ್ ಮಾಡ್ತೀರಾ ಇಷ್ಟು ದೊಡ್ಡ ಒಂದು ಸ್ಕ್ರೀನಲ್ಲಿ ನಿಮಗೆ ಕಾಣಿಸುವಂಥದ್ದು. ಇನ್ನು ಈ ಒಂದು Projector ಪಿಕ್ಚರ್ ಕ್ವಾಲಿಟಿ ಬಗ್ಗೆ ನೋಡೋದಾದ್ರೆ ನೋಡಬಹುದು ನೀವು ಎಲ್ಲೂ ಕೂಡ ನಿಮಗೆ ಕಾರ್ನರ್ ಟು ಕಾರ್ನರ್ ಕೂಡ ನಿಮಗೆ ಯಾವುದೇ ತರದ ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್ನ ಈ ಒಂದು Projector ನಿಮಗೆ ಪ್ರೊಡ್ಯೂಸ್ ಮಾಡುತ್ತೆ. ಯಾಕಂದ್ರೆ ಫೋರ್ಟೀನ್ ತೌಸಂಡ್ ಲುಮಿನೆನ್ಸ್ ಮತ್ತೆ ten thousand is to one contrast issue ಇರೋದ್ರಿಂದ ಎಲ್ಲೂ ಕೂಡ ನಿಮಗೆ ಬ್ಲರ್ ಫ್ರೀ ಎಕ್ಸ್ಪೀರಿಯನ್ಸ್ನ ನಿಮಗೆ ಕಾಣಿಸೋದೇ ಇಲ್ಲ. ಅಷ್ಟೊಂದು ಕ್ಲಾರಿಟಿ ಆಗಿ ಒಂದು ಪಿಕ್ಚರ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುವಂಥದ್ದು. ಇನ್ನು ಸಿಕ್ಸ್ಟೀನ್ ಪಾಯಿಂಟ್ ಸೆವೆನ್ ಕೆ ನಿಮಗೆ ನಿಮಗೆ ಕಲರ್ ಪ್ರೊಡಕ್ಷನ್ ಮಾಡೋದ್ರಿಂದ ನ್ಯಾಚುರಲ್ ಕಲರಲ್ಲಿ ನಿಮಗೆ ಒಂದೊಂದು ಕಲರ್ ಕೂಡ ನಿಮಗೆ ಅಷ್ಟೊಂದು ಸ್ಪಷ್ಟವಾಗಿ ಕಾಣಿಸುವಂಥದ್ದು. ಸೊ ಇನ್ನು ಇದರ ರೆಸೊಲ್ಯೂಷನ್ ವಿಚಾರಕ್ಕೆ ಬರೋದಾದ್ರೆ ಬೇರೆ ಎಲ್ಲ ಪ್ರಾಜೆಕ್ಟ್ಸ್ಗಳು Projectorಗಳು ನಿಮಗೆ one zero eight zero native resolution ಹೊಂದಿದ್ರೆ ಇದು ನಿಮಗೆ ಎಕ್ಸಾಕ್ಟ್ ಫೋರ್ ಕೆ ಕ್ವಾಲಿಟಿಯಲ್ಲಿ ನಿಮಗೆ ಪ್ಲೇ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಇವಾಗ ಸೆಟ್ಟಿಂಗ್ನಲ್ಲಿ ಹೋಗೋಣ. ಸೊ ಗಮನಿಸ್ಬೋದು. ಸೊ ಸೆಟ್ಟಿಂಗ್ಸ್ ಅಲ್ಲಿ ಬಂದ್ರೆ two one six zero pixels ಅಲ್ಲಿ ಪ್ಲೇ ಆಗ್ತಿರುವಂಥದ್ದು. ಬೇರೆ Projectorಗಳು ನಿಮಗೆ one zero eight zero pixels ಅಲ್ಲಿ ಪ್ಲೇ ಆದರೆ ಇದು ನಿಮಗೆ ಎಕ್ಸಾಕ್ಟ್ ಫೋರ್ ಕೆ ಕ್ವಾಲಿಟಿಯಲ್ಲಿ ನಿಮಗೆ ಸಪೋರ್ಟ್ ಮಾಡುವಂಥದ್ದು. ಸೊ ಈ ಒಂದು Projectorಗೆ ನಾನು ಯಾವುದೇ ತರಹದ ಎಕ್ಸ್ಟ್ರಾ ಡಿವೈಸ್ ಹಾಕಿಲ್ಲ. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಯಾವುದೇ ತರಹದ ಎಕ್ಸ್ಟ್ರಾ ಡಿವೈಸ್ನ ಇದಕ್ಕೆ ನಾನು ಕನೆಕ್ಟ್ ಮಾಡಿಲ್ಲ, ಆದರೂ ನಿಮಗೆ ಫೋರ್ ಕೆದಲ್ಲಿ ನಿಮಗೆ ವಿಡಿಯೋನ ಇದು ಪ್ಲೇ ಮಾಡ್ತಿರುವಂಥದ್ದು. ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಇನ್ನೊಂದೇನಪ್ಪ ಅಂತಂದ್ರೆ ಎಷ್ಟೊಂದು ಕ್ಲಾರಿಟಿ ಆಗಿರುವಂಥ ಒಂದು ಇಮೇಜ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತಂದ್ರೆ ಸೇಮ್ ನಿಮ್ಮ ಒಂದು ಥಿಯೇಟರ್ ಅಲ್ಲಿ ನೀವು ಏನು ಎಕ್ಸ್ಪೀರಿಯನ್ಸ್ನ ಮಾಡ್ತೀರಾ ಅದೇ ತರದ ಎಕ್ಸ್ಪೀರಿಯನ್ಸ್ನ ನಿಮ್ಮ ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ಸೊ ಅಂಡರ್ ಸೆವೆಂಟೀನ್ ತೌಸಂಡ್ ಅಂದ್ರೆ ಹದಿನೇಳು ಸಾವಿರ ರೂಪಾಯಿ ರೇಂಜಲ್ಲಿ ಇನ್ಬಿಲ್ಟ್ ಅಂದ್ರೆ ಗೂಗಲ್ ಸರ್ಟಿಫೈಡ್ ಇರುವಂಥ ಇನ್ಬಿಲ್ಟ್ ಫೈರ್ ಸ್ಟಿಕ್ ಟಿವಿ ಹೊಂದಿರುವಂಥ ಫೋರ್ ಕೆ ಕ್ವಾಲಿಟಿಯ Projector ಸಿಗಲ್ಲ ಅಂತ ಹೇಳ್ಬೋದು. ಇಮೇಜ್ ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಇದು ಗಮನಿಸ್ಬೋದು, ಈ ಒಂದು Projector ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಈ ರಿಮೋಟ್ ಅಲ್ಲಿ ನಿಮಗೆ ಗೂಗಲ್ ವಾಯ್ಸ್ ಅಸಿಸ್ಟೆಂಟ್ ಆಪ್ಷನ್ಸ್ ಕೂಡ ಇರುವಂತದ್ದು. ಈ ಆಪ್ಷನ್ ಇರೋದ್ರಿಂದ ನೀವು ಟೈಪ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡುವಂತ ಅವಕಾಶನೇ ಇಲ್ಲ ಅಂತ ಹೇಳ್ಬೋದು. ಯಾಕಂತಂದ್ರೆ ಜಸ್ಟ್ ಇದನ್ನ ನೀವು ಪ್ರೆಸ್ ಮಾಡಿಕೊಂಡು ನಿಮಗೆ ಯಾವ ಸಾಂಗ್ ಬೇಕು, ಫಾರ್ ಎಕ್ಸಾಂಪಲ್ ನೋಡ್ಬೋದು, ಈ ಒಂದು ರಿಮೋಟ್ ಅಲ್ಲಿ ಇರುವಂತ ವಾಯ್ಸ್ ಅಸಿಸ್ಟೆಂಟ್ ಬಟನ್ ನೀವು ಪ್ರೆಸ್ ಮಾಡಿಕೊಂಡು Kannada four K songs.
ಸೊ ಫಾರ್ ಎಕ್ಸಾಂಪಲ್ ಗಮನಿಸ್ಬೋದು, ಕನ್ನಡ ಫೋರ್ ಕೆ ಸಾಂಗ್ಸ್ ಅಂತ ಬರುತ್ತೆ. ಸೊ ನಾನು ಮತ್ತೆ ಇದನ್ನ ಪ್ರೆಸ್ ಮಾಡ್ತೀನಿ, ಕನ್ನಡ ನ್ಯೂ ಮೂವಿ. ಸೊ ನೋಡ್ಬೋದು ಕನ್ನಡ ನ್ಯೂ ಮೂವಿ ಕೂಡ ಬರ್ತಾ ಇದೆ. ಹಾಗೆ ಈ ಒಂದು Projector ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂತ ನಂಬರ್ಗೆ ಕಾಲ್ ಮಾಡ್ಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಹಾಗೆ ನೀವೇನಾದರೂ ಡೈರೆಕ್ಟ್ ಆಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಮ್ಮ ಸ್ಟೋರ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲಾ ಪೊಲೀಸ್ ಸ್ಟೇಷನ್ ರೋಡ್, ನಿಮಗೆ ಕಬೀರ್ ರೋಡು ಪಕ್ಕದಲ್ಲಿ ಸ್ಟ್ರೀಟ್ ಹಾಕಿದ ಪಕ್ಕದಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. All over Karnataka delivery facility ಕೂಡ ಇರೋದ್ರಿಂದ ನೀವು ಅಲ್ಲಿಂದನೇ ಬುಕ್ ಮಾಡಿದ್ರೆ ನಾವು ಇಲ್ಲಿಂದ ಕೊರಿಯರ್ ಕೂಡ ನಿಮಗೆ ಕಳಿಸುವಂತ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇರುವಂತದ್ದು. ಸೊ ಹಾಗೆ ಇನ್ನೊಂದು Gadget ಜೊತೆಗೆ ನಿಮ್ಮೆಲ್ಲರೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.